ಸ್ವಚ್ಛ ಕಾವೇರಿಗಾಗಿ ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ನವೆಂಬರ್ ಹದಿನಾರರವರೆಗೆ ಕಾವೇರಿ ಜಾಗೃತಿ ರಥಯಾತ್ರೆ ನಡೆಯಲಿದೆ ಎಂದು ಕಾವೇರಿ ನದಿ ಸ್ವಚ್ಛತಾ ಆಂದೋಲನ ಸಮಿತಿ ರಾಜ್ಯ ಸಂಚಾಲಕ ಹಾಗೂ ಕಾವೇರಿ ರಿವರ್ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನರಿಗೆ ನದಿ ಸಂರಕ್ಷಣೆಯ ಬಗ್ಗೆ ಅರಿವು ಮತ್ತು ಜಾಗೃತಿ ಮೂಡಿಸುವ ಸಲುವಾಗಿ ಕಾವೇರಿ ನದಿ ಸ್ವಚ್ಛತಾ ಆಂದೋಲನ, ಅಖಿಲ ಭಾರತ ಸನ್ಯಾಸಿ ಸಂಘ, Kaveri River Water Protection Trust, Kaveri River Seva Trust ಹಾಗೂ ನಮಾಮಿ ಕಾವೇರಿ ಸಹಯೋಗದೊಂದಿಗೆ ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ನವೆಂಬರ್ ಹದಿನಾರರವರೆಗೆ ಹದಿನೈದನೇ ವರ್ಷದ ಕಾವೇರಿ ಜಾಗೃತಿ ರಥಯಾತ್ರೆ ತಲಕಾವೇರಿಯಿಂದ ಪುಂಪುಹಾರ್ವರೆಗೆ ಯಾತ್ರೆ ಕೈಗೊಳ್ಳಲಾಗಿದ್ದು, ಕರ್ನಾಟಕ, ತಮಿಳುನಾಡು ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳಿಂದ ಸಾಧು ಸಂತರು ಭಾಗವಹಿಸಲಿದ್ದಾರೆಂದು ಮಾಹಿತಿಯನ್ನ ನೀಡಿದರು. ಅಕ್ಟೋಬರ್ ಇಪ್ಪತ್ಮೂರರಂದು ಮಧ್ಯಾಹ್ನ ಎರಡು ಗಂಟೆಗೆ ಸಾಧು ಸಂತರ ತಂಡ ಕಾವೇರಿ ಮಾತೆಯ ರಥದೊಂದಿಗೆ ಮೈಸೂರು ಮೂಲಕ ಕುಶಾಲನಗರಕ್ಕೆ ಆಗಮಿಸಲಿದ್ದಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಎಂಟು ಗಂಟೆಗೆ ತಲಕಾವೇರಿ ಕ್ಷೇತ್ರದಲ್ಲಿ ಪೂಜಾ ಕಾರ್ಯಕ್ರಮ ಜರುಗಲಿದ್ದು, ಒಂಬತ್ತು ಗಂಟೆಗೆ ವಿರಾಜಪೇಟೆ ಅರಮೇರಿ ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾವೇರಿ ಜಾಗೃತಿ ಯಾತ್ರೆಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಚಾಲನೆ ನೀಡಲಿದ್ದಾರೆ. ವನ್ಯಜೀವಿ ಮಂಡಳಿಯ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ ಕಾರ್ಯಕ್ರಮದ ಭಿತ್ತಿಪತ್ರ ಬಿಡುಗಡೆ ಮಾಡಲಿದ್ದಾರೆಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ, ಕರ್ನಾಟಕ ಅರೆಭಾಷೆ ಸಾಹಿತ್ಯ ಮತ್ತು ಸಂಸ್ಕೃತಿ ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಜಿ, ಶಾಶ್ವತಿ ಧಾರ್ಮಿಕ ಕ್ರಿಯಾ ಕೇಂದ್ರದ ಮುಖ್ಯಸ್ಥರು ಹಾಗೂ ಕಾವೇರಿ ಜಾಗೃತಿ ತೀರ್ಥಯಾತ್ರೆ ಸಮಿತಿ ಮುಖ್ಯಸ್ಥರಾದ ಡಾಕ್ಟರ್ ಭಾನು ಪ್ರಕಾಶ್ ಶರ್ಮಾ ಮತ್ತಿತರ ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
ಪ್ರತಿ ವರ್ಷ ಈ ಕಾವೇರಿ ಅಂದ್ರೆ ನಾವು ಒಂದು ದಿನಕ್ಕೆ ಸೀಮಿತ ಆಗಿಲ್ಲ, ನಿರಂತರವಾಗಿ ಕಾರ್ಯಕ್ರಮ ಹಾಕೊಳ್ತಾ ವರ್ಷದ ಮುನ್ನೂರ ತಿಂಗಳನ್ನು ಕೂಡ ನದಿ ಜಲಮೂಲಗಳು ಹಾಗೆ ಪ್ರಕೃತಿ ಬಗ್ಗೆ ಒಂದಲ್ಲ ಒಂದು ಕಾರ್ಯಕ್ರಮ ಹಾಕುವ ಮೂಲಕ ಜನರಿಗೆ ಅರಿವು ಜಾಗೃತಿ ಮೂಡಿಸುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ. ಯಾಕೆಂದ್ರೆ ಅತಿ ವೇಗದ ಆ ಒಂದು ಬೆಳವಣಿಗೆ ಜೊತೆಗೆ ಅವೈಜ್ಞಾನಿಕ ಕೂಡ. ನಮಗೆ ಇವತ್ತು ಏನಾಗಿದೆ, ಕೊಡಗು ಒಳ್ಳೆ ಟೂರಿಸ್ಟ್ ಹಬ್ ಆಗಿದೆ, ಆದರೆ ಮೂಲಭೂತ ಸೌಕರ್ಯದ ನಡುವೆ ಇರುವಂತಹ ಮೂಲ ವ್ಯವಸ್ಥೆಗಳು ಏರುಪೇರಾಗ್ತಾ ಇದ್ದಾವೆ. ನದಿ ಕಲುಷಿತ ಆಗುವಂತಹ ಪರಿಸ್ಥಿತಿ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಇನ್ನೊಂದು ಪರಿಸ್ಥಿತಿ ಏನಾಗಿದೆ, ನಮಗೆ ಆ, ಮರ ಗಿಡಗಳು ಕೂಡ ನಾಶ ಆಗ್ತಾ ಇದ್ದಾವೆ. ಆ, ಆ ಒಂದು ವೇಗದ ಬೆಳವಣಿಗೆ ಬರುವಾಗ ಆಗ ಅದರ ಬಗ್ಗೆ ಒಂದು ಅರಿವು ಜಾಗೃತಿ ಮೂಡಿಸುವಂತ ವ್ಯವಸ್ಥೆ ನಮ್ಮ ಮೂಲಕ ನಿರಂತರವಾಗಿ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಯಾತ್ರೆ ಅಂದ್ರೆ ದಕ್ಷಿಣ ಭಾರತದ ಸಾಧು ಸಂತರು, ಸನ್ಯಾಸಿಗಳು, ಸ್ವಾಮೀಜಿಗಳು ಎಲ್ಲರೂ ಸೇರಿ ಒಂದು ತಲಕಾವೇರಿ ಕ್ಷೇತ್ರದ ಮೂಲ ಕಾವೇರಿಯಿಂದ ತಮಿಳುನಾಡು ಪೂಂಪುಹಾರ್, ಅಲ್ಲಿ ಬಂಗಾಳ ಕೊಲ್ಲಿಗೆ ಈ ಕಾವೇರಿ ನದಿ ಸಂಗಮ ಆಗುತ್ತೆ. ಅಲ್ಲಿ ತನಕ ಒಂದು ಜಾಗೃತಿ ಯಾತ್ರಾ ತಂಡ ಮೂವ್ ಆಗ್ತಾ ಇರ್ತದೆ. ಆ, ಆ ಮೂಲಕ ಅದು ಈ ತಿಂಗಳ ಇಪ್ಪತ್ನಾಲ್ಕರಿಂದ ಆರಂಭ ಆಗ್ತದೆ. ಈ ತಿಂಗಳ ಇಪ್ಪತ್ನಾಲ್ಕು, ಇಪ್ಪತ್ಮೂರಕ್ಕೆ ಅವರು ಬರ್ತಾರೆ, ತಲಕಾವೇರಿಯಲ್ಲಿ ನೆಲೆಸ್ತಾರೆ. ಇಪ್ಪತ್ನಾಲ್ಕರಿಂದ ಬೆಳಗ್ಗೆ ಎಂಟು ಗಂಟೆಗೆ ಕೆಲವು ಪೂಜಾ ಪುನಸ್ಕಾರಗಳ ಜೊತೆಗೆ ಒಂಬತ್ತು ಗಂಟೆಗೆ ಯಾತ್ರೆಗೆ ಚಾಲನೆ ಕೊಡ್ತಾರೆ. ಆ ಚಾಲನೆ ಅಂದರೆ ಅದರಲ್ಲಿ ಕ್ಷೇತ್ರ ಶಾಸಕರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಎ ಎಸ್ ಪೊನ್ನಣ್ಣ ಅವರು ಇರ್ತಾರೆ. ಜೊತೆಗೆ ಕಾರ್ಯಕ್ರಮದಲ್ಲಿ ಅರಮೇರಿ ಶ್ರೀಗಳು ಅವರ ಸಾನ್ನಿಧ್ಯದಲ್ಲಿ ಆ ಕೆಲಸ ನಡೀತಾ ಇರ್ತದೆ, ಅದು ನಡೀತದೆ. ಇನ್ನು.